ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jagapathi Bhagya Vlogs YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ಏನಂದರೆ, ಮತ್ತು ಓವರ್ಲಾಕ್ ಪ್ರತಿಯೊಂದು ಬ್ಲೌಸ್ಗೆ ಇವಾಗ ಬೆಂಗಳೂರು ಸ್ಟೈಲಲ್ಲೇ ಹೊಲಿಬೇಕಂದ್ರೆ ನಾವು ಓವರ್ಲಾಕ್ ಮಾಡಲೇಬೇಕಾಗುತ್ತೆ, ಹಾಗೆ ವಿತೌಟ್ ಕೊಡೋಂಗೆ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ನನ್ನ ಹತ್ರ ಓವರ್ಲಾಕ್ ಮಿಷಿನ್ನೇ ಇಲ್ಲ. ಆ ಓವರ್ಲಾಕ್ ಮಿಷಿನ್ ಇಲ್ಲದೇ ಓವರ್ಲಾಕ್ ಹೆಂಗೆ ಹಾಕೋದು ಅಂತ ಫ್ರೆಂಡ್ಸ್ ನೋಡಿ, ನಿನ್ನೆ ಒಬ್ಬರು ಕಸ್ಟಮರ್ಗೆ ಬ್ಲೌಸ್ ಕೊಡಬೇಕಾಗಿತ್ತು. ಹಂಗಾಗಿ ನಾನು ಓವರ್ಲಾಕ್ ಹಾಕೋದು ಮತ್ತೆ ಬೇರೆ ಬ್ಲೌಸ್ಗೆ ಒಟ್ಟಿಗೆ ಹಾಕ್ಬಿಟ್ರಾಯ್ತು ಅಂದ್ಕೊಂಡು ಈ ಬ್ಲೌಸ್ ಸ್ಟಿಚ್ ಮಾಡಿದ್ದೆ ನಾನು ನಿನ್ನೆ. ಫ್ರೆಂಡ್ಸ್, ನಿನ್ನೆನೇ ಕೊಡಬೇಕಾಗಿತ್ತು ಅವ್ರಿಗೂ, ಹ್ಯಾಪಿ ನ್ಯೂ ಇಯರ್ಗೆ ಹೇಳಿದರು. ಬಟ್ ನನಗೆ ಬೇರೆ ಬ್ಲೌಸ್ ಇತ್ತು ಹೊಲಿಯೋಕ್ಕೆ, ಹಾಗಾಗಿ ಹೊಲಿಲಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ನಾರ್ಮಲ್ ಬ್ಲೌಸಲ್ಲಿ ಈ ಥರ ಹೊಲಿದಿದ್ದೀನಿ ನೋಡಿ, ಫುಲ್ ಸ್ಲೀವ್ಸು. ಇವಕ್ಕೆ ಓವರ್ಲಾಕ್ ಹಾಕ್ಬೇಕು ಫ್ರೆಂಡ್ಸ್. ಎಷ್ಟು ಬ್ಲೌಸ್ ಅಂದರೆ 1, 2, 3, 4, 5, 6 ಬ್ಲೌಸು ಓವರ್ಲಾಕ್ ಹಾಕ್ಬೇಕು ಫ್ರೆಂಡ್ಸ್. ಇವಾಗ ಹಾಕ್ತಾ ಇದ್ದೀನಿ ನೋಡಿ. ನೀವು ಓವರ್ಲಾಕ್ ಮಿಷಿನ್ ಇಲ್ಲದೇ ಮನೆಯಲ್ಲಿ ಇದೇ ಮಿಷಿನಲ್ಲೇ ನಾವು ಯಾವ ಥರ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನಿಲ್ಲ, ಅದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ ಓವರ್ಲಾಕ್ ಥರ. ಬಟ್ ಇದು ಸಿಂಗಲ್ ಹಾಕ್ಕೊಂಡ್ರೆ ಅಷ್ಟೊಂದೇನು ಕಾಣಿಸಲ್ಲ, ಡಬಲ್ ಹಾಕ್ಕೊಂಡ್ರೆ ಸೇಮ್ ಓವರ್ಲಾಕ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ಇನ್ನೊಂದು ಏನಂದರೆ, ನಾನು ಪ್ರತಿಯೊಂದು ಬ್ಲೌಸ್ ಕೂಡ ಇದೇ ಥರನೇ ಮಾಡಿಕೊಡ್ತೀನಿ. ಇಲ್ಲಿ ನನ್ನ ಹತ್ರ ಓವರ್ಲಾಕ್ ಮಿಷಿನ್ ಇಲ್ಲ, ಅದು ಇನ್ನೂ ತಂದಿಲ್ಲ ಕೂಡ. ಹಾಗಾಗಿ ಫ್ರೆಂಡ್ಸ್, ನಾನು ಹಾಕ್ತೀನಿ ನೋಡಿ ಬನ್ನಿ ಇವಾಗ. ಫ್ರೆಂಡ್ಸ್ ನೋಡಿ, ಇದನ್ನು 0 ಪಾಯಿಂಟ್ಗಿದೆ, 0 ಪಾಯಿಂಟ್ ಇರೋದನ್ನ 3 ಪಾಯಿಂಟ್ಗೆ ಇಟ್ಕೋಬೇಕು. ಇದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಈ ಥರ ಎತ್ತಿ, ಇದನ್ನು ಎತ್ತಿ ಮೇಲೆ ಎತ್ತಿ 3ಗೆ ಇಟ್ಕೊಳ್ಳಿ, 3 ನಂಬರ್ಗೆ ಇಟ್ಕೊಳ್ಳಿ. 3 ನಂಬರ್ಗೆ ಇಟ್ಕೊಂಡ್ರೆ ನಾವು ಕರೆಕ್ಟಾಗಿ ಓವರ್ಲಾಕ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಟೈಟಾಗಿ ತಿರ್ಕೊಳ್ಳಿ. ನಂದು ಸ್ಕ್ರೂ ಡ್ರೈವರ್ ತೊಗೊಂಡು ತಿರುತ್ತೀನಿ ನಾನು. ಇವಾಗ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ ಅಲ್ಲಿ ತಗೊಂಡು. ಫ್ರೆಂಡ್ಸ್ ನೋಡಿ, ಈ ಹೊಲಿಗೆನ ಇಲ್ಲಿರೋದನ್ನ ಒಂದು ಸ್ವಲ್ಪ ಉದ್ದ ಇತ್ತು, ಕಡಿಮೆ ಇಟ್ಕೊತಾ ಇದ್ದೀನಿ. ಕಡಿಮೆ ಇಟ್ಕೊಳ್ಳೋದ್ರಿಂದ ಇನ್ನು ಓವರ್ಲಾಕು ಜಿಗ್ಜಾಗು ಹತ್ತತ್ರ ಬೀಳುತ್ತಲ್ವ, ಹತ್ತತ್ರ ಓವರ್ಲಾಕ್ ಥರನಂತ ನನ್ನ ಜೊತೆ ಉದ್ದ ಇರಬಾರ್ದು ಫ್ರೆಂಡ್ಸ್. ಇದು ಸ್ವಲ್ಪ ಹೊಲಿಗೆಗೆ ಚಿಕ್ಕದು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದನ್ನ ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಟಿಚ್ ಮಾಡುವಾಗ ಫ್ರೆಂಡ್ಸ್ ಅದನ್ನು ನಾನು ಕಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಜಾಸ್ತಿ ದಿನ 2 ದಿನ ಒಂದಿನ ನಾವು ಹಂಗೆ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಅದು ಚೆನ್ನಾಗಿ ಬರಲ್ಲ. ಕಟ್ ಮಾಡ್ಕೋಬೇಕು, ತುಂಬ ನೀಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹೊಲಿಗೆ ಬಿಟ್ಟು 1 ಇಂಚ್ ಬಟ್ಟೆ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಕಡೆದು ಕೂಡ ಕಟ್ ಮಾಡ್ಕೊತೀನಿ. ಬಟ್ಟೆ ಯಾವಾಗಲೂ ಸ್ಟ್ರೇಟಾಗಿ ಕಾಣಿಸ್ಬೇಕು, ನೀಟಾಗಿ ಕಾಣಿಸ್ಬೇಕು ಫ್ರೆಂಡ್ಸ್. ಕೆಲವೊಬ್ರು ಬಟ್ಟೆ ಜಾಸ್ತಿ ಇರಲಿ ಅಂತಾರೆ, ಕೆಲವೊಬ್ರು ಕಡಿಮೆ ಇರಲಿ ಅಂತಾರೆ. ಫ್ರೆಂಡ್ಸ್, ಇದು ಫೋಲ್ಡ್ ದಪ್ಪ ಇದೆ.
ಅಮ್ಮ ಇಟ್ಟಿದೆ, ಅಮ್ಮ ಇಟ್ಟಿದೆ, ಅಮ್ಮ.
ಫ್ರೆಂಡ್ಸ್ ನೋಡಿ, ನಾನು ಸ್ಲೀವ್ದು ಹಾಕ್ಕೊತೀನಿ ಫಸ್ಟು.
ಜೋಡಿ ತಪ್ಪು ಮಾಡ್ರೆ.
ನೋಡಿ ಫ್ರೆಂಡ್ಸ್, ತುಂಬ ಚಿಕ್ಕದಾಗಿ ತುಂಬ ಈ ಥರ ಫೋಲ್ಡ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಇದು ಬರುತ್ತೆ.
ಈಗ ನಾವು ಅದು ನೋಡ್ಬಾರ್ದು ಮತ್ತೆ.
ನೋಡಿ ಫ್ರೆಂಡ್ಸ್, ಓರ್ಲಾಕ್ ಇದು ಜಿಗ್ಜಾಗ್ ಮಾಡೋದಕ್ಕಿಂತ ಮುಂಚಿತವಾಗಿ ಫ್ರೆಂಡ್ಸ್ ಇನ್ನೊಂದು ಏನಂದರೆ, ಇದು ಎಳೆ ಎಳೆ ಏನಾದರೂ ಸೈಡಲ್ಲಿ ಬಂದಿರುತ್ತಲ್ವ, ಅದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ಇನ್ನೂ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಅದು ಯಾವ ಥರನೂ ಅದು ಇದು ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್, ವಾವ್, ನೋಡಿ ಓರ್ಲಾಕ್ ಥರ ಅಂತಲೇ ಅನಿಸುತ್ತೆ. ಬಟ್ ಇನ್ನೊಂದು ಸೈಡ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಕೊಳ್ಳೋದ್ರಿಂದ ಓರ್ಲಾಕ್ ಹಾಕ್ದಂಗೆ ಅಂತಲೇ ಅನಿಸುತ್ತೆ. ನಾವು ಮಾಡ್ತಾ ಇರೋದು ಫ್ರೆಂಡ್ಸ್ ಜಿಗ್ಜಾಗ್, ಇದು ಓರ್ಲಾಕ್ ಅಲ್ಲ. ಓರ್ಲಾಕ್ ಮಿಷಿನ್ ಇಲ್ದೇ ಓರ್ಲಾಕ್ ಥರ ಜಿಗ್ಜಾಗಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬ ಈಸಿಯಾಗಿ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಯಜಮಾನ್ರು ಇವಾಗ ಬಂದರು ಡ್ಯೂಟಿಯಿಂದ.
ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ. ದಯವಿಟ್ಟು ಇವರು ಟೈಲರ್ ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು ಅನ್ಕೋತೀನಿ.
ನಮ್ಮ ಹೆಂಡ್ತಿ
ಎಷ್ಟೋ ಜನರಿಗೆ ಟೈಲರ್ ಗೊತ್ತಿರಲ್ಲ. ನಮ್ಮ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಇಮಿಡಿಯೇಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವ್ರ ವಿಡಿಯೋನ ನೋಡಿ ಕಲ್ತ್ಕೊಳ್ಳಿ. ಬಡವ್ರ ಮಕ್ಕಳನ್ನ ಬೆಳೆಸಿ, ಪ್ರೋತ್ಸಾಹಿಸಿ, ಹರಿಸಿ, ಆಶೀರ್ವದಿಸಿ ಅಂತ ಕಳಕಳಿಯಿಂದ ಕೇಳ್ತೀನಿ. Friends, thank you. Have next day, bye, take care. Next video ಅವ್ರು ಮಾಡ್ತಾರೆ. ಇವಾಗ ಬಾಯ್ ಸರ್, ಬಾಯ್ ಫ್ರೆಂಡ್ಸ್.
ಫ್ರೆಂಡ್ಸ್, ಅವ್ರಿಗೆ ಟಿಫನ್ ಕೊಟ್ಟು ಬರ್ತೀನಿ, ಮತ್ತು ಆಮೇಲೆ ಕಂಟಿನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಯ್ ಮಾಡಿ. ನೋಡಿ, ಅವಳು ಎರಡು ಜೂಟ ಬಿಚ್ಕೊಬೇಡ ಅಂತ ಹೇಳಿದ್ದೀನಿ, ಮತ್ತು ಬಿಚ್ಕೊಂಡಿಲ್ಲ. ಫ್ರೆಂಡ್ಸ್ ನೋಡಿ, ಈ ಕಡೆ ಸ್ಟಿಚ್ ಹಾಕ್ತಾ ಇದ್ದೀನಿ ಇವಾಗ. ಸೈಡಲ್ಲಿ ಸ್ಲೀವ್ಸ್ಗೆ ಹಾಕಿದ್ದೀನಿ ಫ್ರೆಂಡ್ಸ್. ಏನಂದರೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಈ ಕಡೆ ಸೈಡಿಗಿರೋದು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಕಟ್ ಮಾಡಿಕೊಂಡು ಇದಕ್ಕೆ ಈ ಥರ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಅಟ್ಯಾಚ್ ಮಾಡಿ ಒಂದೇ ಕಟ್ ಮಾಡ್ಕೊಳ್ದೇ ಸ್ಟಿಚ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಕಡೆ ಹಾಕಿದರೆ ನಿಮಗೆ ಓರ್ಲಾಕ್ ಥರ ಅನಿಸಿಲ್ಲ ಅಂದರೆ ಎರಡೆರಡು ಸರಿ ಹಾಕ್ಕೊಳ್ಳಿ. ಎರಡು ಸರಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ವೈಟಾಗಿ ದಾರ ಕಾಣಿಸುತ್ತೆ. ಬಿಚ್ಚಲ್ಲ ಫ್ರೆಂಡ್ಸ್, ಒಂದು ಸರಿ ಹಾಕ್ಕೊಂಡ್ರು ಕೂಡ ಬಿಚ್ಚಲ್ಲ, ಏನು ತೊಂದರೆ ಇಲ್ಲ.
ಫ್ರೆಂಡ್ಸ್ ನೋಡಿ, ಒಂದೇ ಸೈಡ್ ಹಾಕ್ಕೊಂಡಿದ್ದೀನಿ, ಸಿಂಗಲ್ ಆಗಿ ಹಾಕ್ಕೊಂಡಿರೋದು ಫ್ರೆಂಡ್ಸ್. ನೋಡಿ, ಓವರ್ಲಾಕ್ ಥರ ಅಂತಲೇ ಅನಿಸುತ್ತೆ. ಈ ಕಡೆ ಈ ಕಡೆ ಬಟ್ಟೆನ ನೀಟಾಗಿ ಪರ್ಫೆಕ್ಟಾಗಿ ಬರೋ ಥರನೇ ಹಾಕ್ಕೊಳ್ಳಿ. ನೋಡಿ, ತುಂಬ ನೀಟಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಓವರ್ಲಾಕ್ ಮಿಷಿನ್ ಇಲ್ದೇ ನಾವು ಓವರ್ಲಾಕ್ ಮಾಡ್ಬೋದು, ಬಟ್ ಓವರ್ಲಾಕ್ ಅಲ್ಲ ಫ್ರೆಂಡ್ಸ್, ಜಿಗ್ಜಾಗ್ ಮಾಡ್ಬೋದು. ನೋಡಿ, ಎಕ್ಸ್ಟ್ರಾ ದಾರ ಬಂದಿರುತ್ತಲ್ವ. ನೋಡಿ ಫ್ರೆಂಡ್ಸ್, ಚೆನ್ನಾಗೇ ಕಾಣಿಸುತ್ತೆ, ತುಂಬ ಚೆನ್ನಾಗಿಯೂ ಬಂದಿದೆ ಕೂಡ. ನೋಡಿ, ಇದೊಂದು ಬ್ಲೌಸ್ ಆಯಿತು ಫ್ರೆಂಡ್ಸ್. ನೋಡಿ, ಇದೊಂದು ಹಾಕಿದ್ದೀನಿ ಇವಾಗ. ಫ್ರೆಂಡ್ಸು, ಬೇರೆ ಕಲರ್ ಇದ್ದರೆ ಡಿಫ್ರೆಂಟ್ ಆಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಲೈಟಾಗಿ ಕಲರ್ ಇದ್ದರೆ ಅದು ವೈಟ್ ದಾರ ಅಲ್ವಾ, ಹಾಗೆ ಕಾಣಿಸುತ್ತೆ, ಬಟ್ ಎದ್ದು ಕಾಣಿಸಲ್ಲ, ಜಾಸ್ತಿ ಕಾಣಿಸಲ್ಲ. ನೋಡಿ, ಬೇಕಂದರೆ ನೀವು ಸಿಂಗಲ್ ಆಗೆಲ್ಲ ಡಬಲ್ ಸ್ಟಿಚ್ ಹಾಕೊಂಡ್ರು ಕೂಡ ಇನ್ನೂ ಚೆನ್ನಾಗೇ ಕಾಣಿಸುತ್ತೆ. ನಾನು ಸಿಂಗಲ್ ಸಿಂಗಲ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಫ್ರೆಂಡ್ಸ್ ನೋಡಿ, ಇದೊಂದು ಬ್ಲೌಸು. ಫ್ರೆಂಡ್ಸ್, ಇದೊಂದು ಬ್ಲೌಸು ಇದು ಹಾಕಿದ್ದೀನಿ ಇವಾಗ ಆಲ್ರೆಡಿ. ನೋಡಿ ಫ್ರೆಂಡ್ಸ್, 1 2 3 4 5 5 ಅದೊಂದು 6 ಬ್ಲೌಸು, 6 ಬ್ಲೌಸು ಈ ಥರನೇ ಮಾಡಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇದು 5 ಬ್ಲೌಸು ಒಬ್ಬರದೇ ಇದೆ, ಒಬ್ಬರೇ ಕಸ್ಟಮರ್ದಿದು ಸೇಮ್ ಬ್ಲೌಸ್ ಫ್ರೆಂಡ್ಸ್. ಇದು ನೋಡಿ ಪರ್ಫೆಕ್ಟಾಗಿ ಬಂದಿದೆ, ತುಂಬ ಚೆಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಓವರ್ಲಾಕ್ ಮಿಷಿನ್ ಇಲ್ಲಾರ್ದೆ ನಾವು ಇದೇ ಥರ ಓವರ್ಲಾಕ್ ಹಾಕ್ಕೊಂಡು ಕೊಡ್ಬೋದು. ನಾವು ಅದೇ ಥರ ಕೊಟ್ಟರೆ ತುಂಬ ಒಂಥರ ಚೆನ್ನಾಗಿ ಕಾಣಿಸಲ್ಲ, ಇದೆಲ್ಲ ಹೊಲಿಗೆ ಅದು ಇದಾಗೋದು, ಬಟ್ಟೆ ಮೇಲೆ ಬರೋದು ಒಂದೊಂಥರ ಆಗುತ್ತೆ. ಬಟ್ ಈ ಥರ ಹೊಲಿಗೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ಇದು ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ವಿಡಿಯೋ ದಯವಿಟ್ಟು ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬರ್ ಯಾರಾಗಿಲ್ಲ ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದಾದ್ರು ಡೌಟ್ ಇದ್ದರೆ ಫ್ರೆಂಡ್ಸ್ ದಯವಿಟ್ಟು ಕೇಳಿ, ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಕಟ್ಟಿಂಗ್ ಜೊತೆ, ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.